ಕಳೆದ 5 ತಿಂಗಳ ಹಿಂದೆ ಭೂಕುಸಿತಕ್ಕೆ ಒಳಗಾಗಿದ್ದ ಶಿರಸಿ ತಾಲೂಕಿನ ಮತ್ತಿಘಟ್ಟ ಕೆಳಗಿನಕೇರಿ ಸಮೀಪದ ಅಲಗದ್ದೆ ಗ್ರಾಮದಲ್ಲಿ ಮತ್ತೆ ಭೂಮಿ ಕುಸಿದಿದ್ದು, ಎಕರೆಗೂ ಅಧಿಕ ಅಡಿಕೆ ತೋಟ ನೆಲಸಮವಾಗಿದೆ. ಈ ಘಟನೆಯಲ್ಲಿ ಕಲಗದ್ದೆಯ ಚಂದ್ರಶೇಖರ್ ನರಸಿಂಹ ಹೆಗಡೆ ಅವರಿಗೆ ಸೇರಿದ 1.5 ಎಕರೆಗೂ ಅಧಿಕ ಅಡಿಕೆ ತೋಟ ಭೂಕುಸಿತದಿಂದ ನಾಶವಾಗಿದೆ. ಇದರಿಂದಾಗಿ ಸಾವಿರಾರು ಮರಗಳು ಮಣ್ಣಿನಡಿ ಮುಚ್ಚಿವೆ. ಸ್ಥಳಕ್ಕೆ ತೋಟಗಾರಿಕೆ ಹಾಗೂ ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದು, 15 ಲಕ್ಷಕ್ಕೂ ಹೆಚ್ಚಿನ ಹಾನಿ ಅಂದಾಜಿಸಿದ್ದಾರೆ. ಕಳೆದ 5 ತಿಂಗಳ ಹಿಂದೆ ಇದೇ ಪ್ರದೇಶದ ಮಧುಸೂದನ್ ಹೆಗಡೆ ಎಂಬುವರಿಗೆ ಸೇರಿದ 1 ಎಕರೆ ಅಡಿಕೆ ತೋಟ ಭೂಕುಸಿತದಿಂದ ನಾಶವಾಗಿತ್ತು. ಇದೇ ವೇಳೆ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಸುತ್ತಿದ್ದ ಕಾಂಕ್ರೀಟ್ ಕಾಲುವೆಗೆ ಧಕ್ಕೆಯಾಗಿ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿತ್ತು. ತಾತ್ಕಾಲಿಕ ದುರಸ್ತಿಗೊಳಿಸಿ ಅದೇ ಕಾಲುವೆ ಮೂಲಕ ಸಮೀಪದ ಹಸೆಹಳ್ಳದಿಂದ ನೀರು ಸರಬರಾಜು ಮಾಡಲಾಗ್ತಿತ್ತು. ಇದೀಗ ಕಾಲುವೆ ನೀರು ನಿರಂತರವಾಗಿ ಭೂಮಿಗೆ ಇಂಗಿದ ಪರಿಣಾಮ ಭೂಮಿ ಕುಸಿದಿದೆ ಎಂದು ಹೇಳಲಾಗ್ತಿದೆ.